ಸ್ಮಾರ್ಟ್‌ಸಿಟಿ ಯೋಜನೆಯಡಿ ನಿರ್ಮಾಣ ಮಾಡಲಾಗಿರುವ ಯೋಜನೆಗಳನ್ನು ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಈ ದಿನ ಸಾರ್ವಜನಿಕರಿಗೆ ಮುಕ್ತಗೊಳಿಸಿದ್ದಾರೆ. ಹೂವು ಮತ್ತು ಮಳಿಗೆಗಳ ಸಂಕೀರ್ಣ, multi level car parking, bicycle ಯೋಜನೆ, ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅನ್ನು ಈ ದಿನ ಸಚಿವರು ಲೋಕಾರ್ಪಣೆಗೊಳಿಸಿದರು. shivamogga ನಗರದ ವ್ಯಾಪ್ತಿಯಲ್ಲಿರುವ ಜನರಿಗೆ ಇದರಿಂದ ಅನುಕೂಲವಾಗಲಿದೆ. ಚಾಲನೆ ನೀಡಿದ ಸಂದರ್ಭದಲ್ಲಿ ಅಧಿಕಾರಿಗಳಿಂದ ಸಚಿವರು ಮಾಹಿತಿಯನ್ನ ಪಡೆದುಕೊಂಡರು. ಈ ವೇಳೆ shivamogga ಶಾಸಕರಾದ ಚನ್ನಬಸಪ್ಪ, ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಸ್ಮಾರ್ಟ್‌ಸಿಟಿ ಎಂಡಿ ಮಾಯಣ್ಣಗೌಡ ಉಪಸ್ಥಿತರಿದ್ದರು.
ಪೊಲ್ಯೂಷನ್ ಗೋಸ್ ಅಪ್ ಅಂತ
ಬಾಡಿಗೆನೂ ಚೆನ್ನಾಗಿ ಕಲೆಕ್ಷನ್ ಆಗುತ್ತೆ. ಯಾವ ಪೆಂಡಿಂಗ್ ಇಲ್ಲ. ಅಲ್ಲ ಸರ್, ಇದಕ್ಕೆ ಒಂದು ಎಲೆಕ್ಟ್ರಿಕ್ ಒಂದು ಇಷ್ಟು ಇದನ್ನ ಮಾಡೋದು ಒಳ್ಳೇದು. ಕನೆಕ್ಷನ್ಸ್ ಎಲೆಕ್ಟ್ರಿಕ್ ಕಾರ್ಗಳು ಒಂದು ಚಾರ್ಜ್ ಮಾಡಿ
ಮಾಡಿ what you should do is strictly for electrical cars ಅಂತ ಮಾಡಿ ಸ್ವಲ್ಪ ಎಲ್ಲಿ ಬಂದಿದ್ದಾರೆ ನಮ್ಮ ಕಾರಲ್ಲೇ ಹೋಗೋಣ. ಈಗ ನಿಮ್ಮ ಕಾರು ಬೇಡ ಅಂತ ಹೇಳಿದ್ರು. ಸ್ಟ್ರೈಟ್ ವೆಂಟ್. ನಾನು ಮನೆ ಕಟ್ಟಿದ್ದೀನಿ, you should see first balance sheet ಅಲ್ಲಿ ಕಟ್ಟಿದ್ದು. ಎಲ್ಲ ಇಂಡಸ್ಟ್ರಿಯಲ್ ಇದನ್ನ ಹಾಕ್ಬಿಡಿ. ಟ್ವೆಂಟಿ ಫೋರ್ ಅವರ್ಸ್ ಊರು ಹಳ್ಳಿಯಲ್ಲಿ ಮನೆ ಇರೋದೇ ನಮ್ಮ.
shivamogga ದ ಸ್ಮಾರ್ಟ್‌ಸಿಟಿ ಯೋಜನೆಯಡಿ ನಿರ್ಮಾಣ ಮಾಡಲಾಗಿರುವಂತಹ ಯೋಜನೆಗಳನ್ನ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಈ ದಿನ ಸಾರ್ವಜನಿಕರಿಗೆ ಹಸ್ತಾಂತರ ಮಾಡಿದ್ದಾರೆ, ಅಂದ್ರೆ ಮುಕ್ತಗೊಳಿಸಿದ್ದಾರೆ. ಅವರು ಇನ್ಮೇಲೆ ಅದನ್ನ ಬಳಸ್ ಬಳಕೆ ಮಾಡಿಕೊಳ್ಳಬಹುದು. ಹೂವು ಮತ್ತು ಮಳಿಗೆಗಳ ಸಂಕೀರ್ಣ, multi level car parking, bicycle ಯೋಜನೆ, ಇನ್ನು ತುಂಗಾ ರಿವರ್ ಫ್ರಂಟ್ ಪ್ರಾಜೆಕ್ಟ್ ಅನ್ನು ಈ ದಿನ ಸಚಿವರು ಲೋಕಾರ್ಪಣೆಗೊಳಿಸಿದ್ರು. ಇದರಿಂದ shivamogga ದ ನಗರದ ಜನರಿಗೆ ಬಹಳ ಉಪಯೋಗವಾಗಲಿದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ shivamogga ಶಾಸಕರಾದಂಥ ಚನ್ನಬಸಪ್ಪನವರು ಉಪಸ್ಥಿತರಿದ್ದರು. ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಹಾಗೂ ಸ್ಮಾರ್ಟ್‌ಸಿಟಿ ಎಂಡಿ ಆಗಿ ಕೂಡ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಕೂಡ ಉಪಸ್ಥಿತರಿದ್ದರು. ಜೊತೆಗೆ ಪಕ್ಷದ ಹಲವಾರು ಕಾರ್ಯಕರ್ತರು, ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಿ ಸಿ ಕ್ಯಾಮ್ರಾನು ಇದೆಯಾ ಟೆಂಡರ್ ಟೆಂಡರ್ ಅಲ್ಲಿ ಮೂರು ಫ್ಲೋರಿಗೆ
ಇದೆ.
ಒಂದು ಮಾಡ್ ಒಂದು ಮಾಡ್ಕೊಡಿ, ಮಾಡಲೇಬೇಕಿಲ್ಲ.
ಮಾಡಲೇಬೇಕಾಗುತ್ತೆ, ಅದೊಂದು ಮಾಡಿ.
ಎಲೆಕ್ಟ್ರಿಕ್ ತಾವು ಎಲೆಕ್ಟ್ರಿಕಲ್ ಪಾಯಿಂಟ್ ಲೈಕ್ ಇತ್ತೀಚಿನ Electric car.
Nine Electrical points charging ಅದು ಕ್ಯಾಲ್ಕುಲೇಟ್ ಮಾಡಿ.
Vijay Kumar.
ಅವ್ರ ಪ್ರೊಫೆಷನಲ್ಸ್ ಗೊತ್ತಿರ್ತಾರೆ.
ನೀವು ಸಿಕ್ಕಾಪಟ್ಟೆ ಅವಕಾಶ ಮಾಡ್ಕೊಂಡಿದ್ದು ಮಾಡ್ಕೊಂಡು.
ಅವರಿಗೆ ಎಲೆಕ್ಟ್ರಿಕಲ್ ಇರೋದ್ರಿಂದ ಅರ್ನಿಂಗು ಇರ್ತದೆ, ಪ್ರಾಫಿಟ್ ಮಾಡ್ಬೋದು. ಆ್ಯಂಡ್ ಬೇಕಾದ್ರೆ ಎಲೆಕ್ಟ್ರಿಕಲ್.